ಪಂಚಮಸಾಲಿಗಳ ಮೀಸಲಾತಿ ಹೋರಾಟ ಇವತ್ತೇನಾದರೂ ಈ ನಾಡಿನ ದೊರೆಗೆ, ಈ ದೇಶದ ದೊರೆಗೆ ಮುಟ್ಟಿದೆ ಅಂತಂದರೆ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದವರ ಸಹಕಾರ ಅಂತೇಳಿ ಭಾಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಾರಣ, ಬೆಳಗಾವಿಯ ನಗರದಿಂದಲೇ ಮೀಸಲಾತಿ ಹೋರಾಟ ಶುರುವಾಗಿದ್ದು, ಸ್ವತಂತ್ರ ಹೋರಾಟ ಶುರುವಾಗಿದ್ದೇ ಬೆಳಗಾವಿ ಜಿಲ್ಲೆಯಿಂದ, ಅದು ಚೆನ್ನಮ್ಮ, ರಾಯಣ್ಣನ, ಮಲ್ಲಮ್ಮನ ಮೂಲಕ. ಅದೇ ತೆರನಾಗಿ ಶತಮಾನಗಳ ಇತಿಹಾಸ ಇರ್ತಕ್ಕಂಥ, ಸಹಸ್ರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ, ನೆಲದ ಮಾಲೀಕರಾಗಿರ್ತಕ್ಕಂಥ, ನೆಲಮೂಲ ಸಂಸ್ಕೃತಿ ಇರ್ತಕ್ಕಂಥ ಪಂಚಮಸಾಲಿಗಳ ಮಕ್ಕಳ ಮೀಸಲಾತಿ ಹೋರಾಟ ಶುರುವಾಗಿದ್ದು ಬೆಳಗಾವಿಯಿಂದ. ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಡಿಸೆಂಬರ್ ಏಳನೇ ತಾರೀಕು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ, ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮೊದಲ ಬಾರಿ ಮುತ್ತಿಗೆ ಹಾಕಿದ್ದು ತಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಅದಾದ ನಂತರ ಯಡಿಯೂರಪ್ಪನ ಸರ್ಕಾರದಲ್ಲಿಯೂ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ವಿ. ಕೊನೆ ಗಳಿಗೆಯಲ್ಲಿ ಅಧಿವೇಶನ ಬಂದೋದಂಥ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧ ಮುಂದದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡು ಯಡಿಯೂರಪ್ಪನ ಸರ್ಕಾರಕ್ಕೂ ನಾವು ಆಗ್ರಹ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿಯೂ ಇಪ್ಪತ್ತು ಲಕ್ಷ ಪಂಚಮಸಾಲಿಗಳನ್ನು ಕೂಡಿಸ್ಬಿಟ್ಟು ಭಾಳ ದೊಡ್ಡ ಹೋರಾಟ ಮಾಡಿ ಕೊನೆ ಗಳಿಗೆಯಲ್ಲಿ ಹೋರಾಟದ ಮೂಲಕ ನಮಗೆ ಟೂ ಡಿ ಅನ್ನುವಂಥ ಒಂದು ಮೀಸಲಾತಿ ಪಡಲಿಕ್ಕೆ ಒಂದು ಒಂದು ಹೆಜ್ಜೆ ಮುಂದಕ್ಕೆ ಹೋಯ್ತು. ಈಗ ಇವತ್ತಿನ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ ಎರಡು ಬಾರಿ ಮುಖ್ಯಮಂತ್ರಿಗಳು ಮಾತು ಕೊಡ್ತೀವಂತ ಮಾತು ಕೊಟ್ಟು ತಪ್ಪಿದ ಮೇಲೆ ನಮ್ಮ ವಕೀಲರ ಪರಿಷತ್ತಿನ ಭಾಳ ದೊಡ್ಡ ಸಮಾವೇಶ ಬೆಳಗಾವಿ ಕೈಗೊಂಡಾಗ ನಿಮ್ಮೆಲ್ಲರ ಮಾಹಿತಿಗೆ ಮೇರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಮಾತುಕತೆ ಕರೆದ್ರು. ಎಲ್ಲಿಗೆ? ಬೆಂಗಳೂರು ಮಾತುಕತೆ ಕರೆದ್ರು. ಬೆಂಗಳೂರು ಮಾತುಕತೆ ಕರೆದ ಮೇಲೆ ಎರಡು ತಾಸುಗಳ ಡಿಸ್ಕಷನ್ ಮಾಡಿದ್ರು. ಎರಡು ತಾಸು ಡಿಸ್ಕಷನ್ ಮಾಡಿದ್ರೆ ಭಾಳ ಖುಷಿ ಅನ್ನಿಸ್ತು. ಯಡಿಯೂರಪ್ಪನವರು ಬೊಮ್ಮಾಯಿಯವ್ರ ಕಾಲದಲ್ಲಿ ಇಷ್ಟೊಂದು ಡಿಸ್ಕಷನ್ ಆಗಿದ್ದಿಲ್ಲ, ಅಂಥದ್ದು ಸಿದ್ದರಾಮಯ್ಯನವರು ಎರಡು ತಾಸು ಡಿಸ್ಕಷನ್ ಮಾಡಿದರು. ನಮ್ಮ ಎಲ್ಲ ವಕೀಲರು ಸಮರ್ಥವಾಗಿರ್ತಕ್ಕಂಥ ವಾದ ಮಂಡನೆ ಮಾಡಿದರು. ಅದು ನೋವಿನ ವಿಚಾರ ಏನಪ್ಪ ಅಂತಂದರೆ, ಮುಖ್ಯಮಂತ್ರಿಗಳು ಅಷ್ಟೆಲ್ಲ ಬಂದಂಥ ನಮ್ಮ ಸಮುದಾಯಕ್ಕೆ ಒಂದು ಹೃದಯದ ಮಾತು, ಒಂದು ಭರವಸೆ ಮಾತನ್ನು ಕೊಡುವಂಥ ಕೆಲಸವನ್ನಾದರೂ ಮಾಡಲಿಲ್ಲ. ನೀತಿ ಸಮಿತಿ ಅನ್ನೋದನ್ನು ನೆಪ ಹೇಳಿದರು. ನಾವು ಹೇಳಿದ ನೀತಿ ಸಮಿತಿ ಇವತ್ತಿರುತ್ತೆ, ನಾಳೆ ನವೆಂಬರ್ ಇಪ್ಪತ್ತ್ಮೂರಕ್ಕೆ ಮುಕ್ತಾಯಗೊಳ್ಳುತ್ತೆ. ನಿಮ್ಮಿಂದ ನಾವು ನಿರೀಕ್ಷೆ ಇಟ್ಕೊಂಡಿವಿ. ನಿಮ್ಮ ಸರ್ಕಾರ ಬರಲಿಕ್ಕೆ ಮೂಲತಃ ಪಂಚಮಸಾಲಿಗಳ ಮೂಲ ಕಾರಣ. ಹಿಂದಿನ ಸರ್ಕಾರ ಕೊಟ್ಟಂಥ ಮೀಸಲಾತಿ ಕೊಡುವಂಥ ಸಂದರ್ಭದಲ್ಲಿ ಸರಿಯಾದ ಸಮಯ ಕೊಟ್ಬಿಟ್ಟಿದ್ರೆ ಇಷ್ಟು ಸಮಸ್ಯೆ ಬರ್ತಿಲ್ಲ. ಅವರು ಕೊಡುವಂಥ ಮೀಸಲಾತಿಯನ್ನು ಕೊನೆಯ ಗಳಿಗೆಯಲ್ಲಿ ಏನು ನೀತಿ ಸಮಿತಿ ಪ್ರಕಟವಾಗುವಂಥ ಒಂದು ದಿನದ ಮುಂಚಿತವಾಗಿ ಮೀಸಲಾತಿ ಕೊಟ್ಟರು, ಅದು ಇಂಪ್ಲಿಮೆಂಟ್ ಆಗಲಿ, ಟೂ ಡಿ ಒನ್ ಅಂತ ಹೊಸ ಮೀಸಲಾತಿ. ಹಾಗಾಗಿ ನಮ್ಮ ಜನ ನಮ್ಮ ಗುರುಗಳು ಮೂರು ತಿಂಗಳು ಉಪವಾಸ ಕುತ್ಕೊಂಡ್ರೆ ಅಂತ ತಿಳ್ಕೊಂಡು ನೊಂದುಕೊಂಡು ನೀವು ಮಾಡ್ತೀರ ತಿಳ್ಕೊಂಡು ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಮಾಜ ಋಣದಲ್ಲಿ ನಿಮ್ಮ ಸರ್ಕಾರ ಇದೆ ಅನ್ನೋದನ್ನು ನೀವು ಮರಿಬಾರ್ದು. ನಿಮ್ಮ ಸರ್ಕಾರ ಬರಲಿಕ್ಕೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಎಷ್ಟು ಮುಖ್ಯ ಅಂತ ನೀವು ಸಾರಿ ಸಾರಿ ಹೇಳ್ತಿರಲ್ಲ, ಇದ್ರ ಜೊತೆ ನೀವು ಅರ್ಥ ಮಾಡ್ಕೊಳ್ಬೇಕು. ಲಿಂಗಾಯತರು ನಿಮಗೆ ಓಟ್ ಹಾಕಿದ್ದಾರೆ, ಅದರಲ್ಲಿ ಬಹುಸಂಖ್ಯಾತ ಪಂಚಮಸಾಲಿ ಮೀಸಲಾತಿ ಹೋರಾಟವು ನಿಮ್ಮ ಗೆಲುವಿನಲ್ಲಿ, ನಿಮ್ಮ ಅಧಿಕಾರದ ಪಾತ್ರದಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸಿದೆ ಅನ್ನೋದನ್ನು ಸತ್ಯವನ್ನು ತಾವು ಮರೆಯಬಾರ್ದು ಎನ್ನುವಂಥ ಕಳಕೆಯಲ್ಲೇ ಮಾತ್ರ ಮಾನ್ಯ ಮುಖ್ಯಮಂತ್ರಿ ಅವತ್ತು ಹೇಳಿದ್ವಿ. ಆದರೆ ಮುಖ್ಯಮಂತ್ರಿ ನಾವೇನು ಮನವಿ ಮಾಡ್ಕೊಂಡ್ವಿ, ಒಂದು ಸಮಯ ಕೊಡ್ರಿ, ಹೆಂಗೆ ಇದೇ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಬೆಳಗಾವಿ ಸುವರ್ಣ ವಿಧಾನಸೌಧ ಮುಂದಾದೆಲ್ಲ ಸತ್ಯರೆ ಕುಂತಾಗ ಯಡಿಯೂರಪ್ಪನವರು ಒಂದು ತಿಂಗಳೊಳಗೆ ನಾನು ಏನಾದ್ರು ಸರಿ ಮಾಡ್ತೀನಿ ಸ್ವಾಮೀಜಿ ಅಂತ ಮಾತು ಕೊಟ್ಟರು. ಬೊಮ್ಮಾಯಿಯವರು ಮ್ಯಾರಿಟ್ ಹೋಟೆಲ್ ಮೀಟಿಂಗ್ ಕರೆದಾಗ ಮೂರು ತಿಂಗಳು ಟೈಮ್ ಕೊಟ್ಟರು. ನಾವೊಂದು ಸಮಯ ಕೊಟ್ಟು ಆರು ತಿಂಗಳೊಳಗೆ ಮಾಡ್ತಿರೋ ಅಥವಾ ಒಂದು ವರ್ಷದೊಳಗೆ ಮಾಡ್ತಿರೋ ಅಥವಾ ನಿಮ್ಮ ಸರ್ಕಾರ ಅವಧಿ ಮುಗಿಯೋ ಸಂದರ್ಭದಲ್ಲಿ ಮಾಡ್ತಿರೋ ಒಂದು ಭರವಸೆ ಕೊಡ್ರಿ ನಮ್ಮ ಸಮಾಜಕ್ಕಂತೇಳಿ. ಅಷ್ಟೆಲ್ಲ ಕೇಳಿದ್ರು ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಯಾವುದೂ ಸ್ಪಷ್ಟ ಭರವಸೆ ಕೊಡಲಿಲ್ಲ. ಕೊನೆಯ ಅವ್ರು ಏನು ಮನವಿ ಮಾಡ್ಕೊಂಡ್ವಿ, ಹಿಂದಿನ ಸರ್ಕಾರ ನಮ್ಗೆ ಏನು ಟೋಡಿ ಕೊಟ್ಟಿತ್ತಲ್ಲ ಅದನ್ನಾದರೂ ಹಿಂಬರವನ್ನು ವಿತ್ಡ್ರಾ ಮಾಡಿಕೊಂಡ್ರು, ನಿಮ್ಮ ಅಡ್ವೊಕೇಟ್ ಜನರಲನ್ನು ಸರಿಯಾಗಿ ವಾದ ಮಾಡ್ಕೊಡು, ಅದನ್ನಾದ್ರು ಇಂಪ್ಲಿಮೆಂಟ್ ಕೊಡ್ರಿ, ನಾವು ಹೆಂಗೋ ನಮ್ಮ ಮಕ್ಕಳು ಬದುಕಂತಾರೆ, ಅದನ್ನು ಅವ್ರು ಏನು ಮಾತು ಕೊಡಲಿಲ್ಲ. ಕೊನೆಗೆ ಟು ಏನು ಬೇಡ ಏನು ಬೇಡ, ಸೆಂಟ್ರಲ್ ಒ ಬಿ ಸಿಗೆ ಎಲ್ಲ ಲಿಂಗಾಯತ ಪಂಚಮಸಾಲಿ ಒಳಪಂಗಡಗಳನ್ನು ಶಿಫಾರಸ್ ಮಾಡೋ ಪ್ರಯತ್ನವನ್ನು ನಾವು ಮಾಡಿರಿ ಅಂತೇಳಿ ಕಳಕಳಿಯ ಮನವಿಯನ್ನು ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿಯವರು, ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರಾದ ವಿನಯ್ ಕುಲಕರ್ಣಿಯವರು, ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು, ನಮ್ಮ ಅನೇಕ ಶಾಸಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲು ಮಾಡಿಕೊಂಡು, ವಿಜಯಾನಂದರ್ ಮೊದಲು ಮಾಡಿಕೊಂಡು ಎಲ್ಲರೂ ಕೇಳಿದ್ರು, central O B C recommend ಮಾಡಿರಿ, ನಿಮ್ಮದೇನು ದೊಡ್ಡ ಪಾ ದೊಡ್ಡ ಕೆಲಸ ಇಲ್ಲ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈಗಾಗಲೇ ಹಾಲು ಮತ್ತು ಸಮಾಜಕ್ಕೆ ಎಷ್ಟೇ ಶಿಫಾರಸು ಮಾಡಿದ್ರಿ ನಾವು ತುಂಬ ಸಂತೋಷಪಟ್ವಿ, ಮತ್ತೊಂದು ಸಮುದಾಯಕ್ಕೆ ಶಿಫಾರಸು ಮಾಡಿದ್ರು ಒ ಬಿ ಸಿಗೆ ನಾವು ಸಂತೋಷಪಟ್ವಿ, ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಶಿಫಾರಸು ಮಾಡೋ ಪ್ರಯತ್ನ ಮಾಡಿದರೆ ನಾನು ನಿಮಗೆ ಓಟಕ್ಕೆ ಸಾರ್ಥಕವಾಗುತ್ತೆ ಅಂತ ಭರವಸೆಯಿಂದ ನಾವು ಬದುಕ್ತೀವಿ ಅಂತ ಮಾಡಿ ಹೇಳಿದ್ರು. ಅದಕ್ಕೂ ಅವ್ರು ಮಾತು ಕೊಡಲಿಲ್ಲ. ಅವತ್ತೇ ತೀರ್ಮಾನ ಮಾಡಿದ್ವಿ, ಬರುವ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ವಕೀಲರ ಪರಿಷತ್ತಿನ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ನಮ್ಮ ಸಮುದಾಯದ ರೈತರೊಂದಿಗೆ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾವು ಹತ್ತನೇ ತಾರೀಕು ಡಿಸೆಂಬರ್ ತಿಂಗಳು ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಮುತ್ತಿಗೆ ಹಾಕುವಂಥ ಒಂದು ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ನಾವೆಲ್ಲ ಕೈಗೊಳ್ಳಲಾಗಿದೆ. ಉದ್ದೇಶ ಏನಪ್ಪ ಅಂತಂದರೆ, ಹಿಂದೆ ವಿಧಾನಸಭಾ ಅಧಿವೇಶನ ಯಾವ ಸಂದರ್ಭ ನಡೆದಿತ್ತು ಎಲ್ಲ ಸಂದರ್ಭದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಪರಿಪಾಠವನ್ನು ಜಗದೀಶ್ ಶೆಟ್ಟರ್ ಕಾಲದಿಂದ ಮಾಡ್ಕೊತ ಬಂದೇವಿ. ಹೋದ ಸರಿ ಸಿದ್ದರಾಮಯ್ಯ ಕಾಲದಾಗೂ ಪ್ರಯತ್ನ ಪಟ್ಟು ಕೊನೆ ಸಿ ಎಮ್ ಅವ್ರು ಮಾತುಕತೆ ಮಾಡಿ ಅದನ್ನು ವಿತ್ಡ್ರಾ ಮಾಡಿಕೊಂಡು, ಈ ಸಾರಿ ಮುಖ್ಯಮಂತ್ರಿಗಳು ಮಾತುಕತೆ ಎರಡು ವರ್ಷಗಳ ನಂತರದಲ್ಲಿ ಫಸ್ಟ್ ಟೈಮ್ ಮಾತುಕತೆ ಕರೆದಾಗ ಒಂದು ಒಳ್ಳೆಯ ಭರವಸೆ ಕೊಡೋದು ಕೆಲಸ ಮಾಡಿದರೆ ನಮಗೆ ಎಷ್ಟೋ ಸಂತೋಷ ಆಗ್ತಿತ್ತು. ಅದು ಆಗಲಿಲ್ಲ ಅಂತ ನೋವಿದೆ. ಆ ನೋವು ಮತ್ತು ಆಕ್ರೋಶ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಲಿಕ್ಕೋಸ್ಕರವಾಗಿಯೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟಕ್ಕೆ ಇವತ್ತು ರಾಜ್ಯಾದ್ಯಂತ ಸಮಾಜ ಬಾಂಧವರಿಗೆ ಕರೆ ಕೊಡಲಾಗಿದೆ. ಈಗಾಗಲೇ ಹುಬ್ಬಳ್ಳಿ ನಡೆದಿರ್ತಕ್ಕಂಥ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಒಂದು ಹೋರಾಟದಲ್ಲಿ ಇಡೀ ನಾಡಿನ ಪಂಚಮಸಾಲಿಗಳು ನೀವೆಲ್ಲರೂ ಸಹ ಹಳ್ಳಿಗೆ ಒಂದು ಟ್ಯಾಕ್ಟ್ರಿ ಎಂಬಂತೆ ನೀವೆಲ್ಲರೂ ಕಡ್ಡಾಯವಾಗಿ ಹೋರಾಟಕ್ಕೆ ಬರಲೇಬೇಕು. ಟ್ರ್ಯಾಕ್ಟ್ರ್ ಇಲ್ಲದೇ ಇದ್ದಂಥ ನಿಮ್ಮ ವಾಹನಗಳ ಮೂಲಕವಾಗಿ ನೀವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಬರಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ನಮ್ಮ ಬರುವಂಥ ಟ್ರ್ಯಾಕ್ಟರ್ಗಳಿಗೆ, ನಮ್ಮ ಬರುವಂಥ ವಾಹನಗಳಿಗೆ ಅಡೆತಡೆ ಉಂಟು ಮಾಡುವಂಥ ಪ್ರಯತ್ನ ಮಾಡಿದರೆ ಮುಂದೆ ಆಗುವಂಥ ಅನಾಹುತಕ್ಕೆ ಸರ್ಕಾರವೇ ನೇರ ಹೊಣೆಗಾರ ಎನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈಗಾಗಲೇ ನಮ್ಮ ವಕೀಲರು ಪರಿಷತ್ನವರು ಮೊನ್ನೆ ಹುಬ್ಬಳ್ಳಿ ನಡೆದಂಥ ಸಭೆ ಒಳಗಡೆ ಎಲ್ಲ ವಕೀಲರು ಹೇಳಿದ್ದಾರೆ, ಯಾವುದೇ ವಾಹನಕ್ಕೆ ಏನೋ ತೊಂದರೆ ನಾವು ಅವ್ರ ಪರವಾಗಿರ್ತೀವಿ ಅನ್ನುವಂಥ ಮಾತು ಹೇಳಿದ್ರು. ಹಾಗಾಗಿ ಹತ್ತು ಸಾವಿರ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ಮತ್ತು ಐದು ಸಾವಿರ ಟ್ರ್ಯಾಕ್ಟರ್ಗಳ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಭಾಳ ದೊಡ್ಡ ನಿರ್ಧಾರವನ್ನು ಇವತ್ತು ನಡೆದಂಥ ಸಭೆಯೊಳಗೆ ನಾವೆಲ್ಲ ತೀರ್ಮಾನ ಕೈಗೊಳ್ಳಲಾಗಿದೆ. ಈಗಾಗಲೇ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲಾ ಮಟ್ಟದಲ್ಲಿ ಸಭೆ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ನಂತರದಲ್ಲಿ ಗದಗ ಜಿಲ್ಲೆ, ಈ ನಾಲ್ಕು ಜಿಲ್ಲೆಗಳಲ್ಲಿ ಸಭೆಯನ್ನು ಮುಗಿಸಿ ಇವತ್ತು ಸಾಯಂಕಾಲ ವಿಜಯನಗರ ಜಿಲ್ಲೆ ಸಭೆ ಐತಿ. ನಾಳೆ ದಿವಸ ಹಾವೇರಿ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಪೂರ್ವ ಸಭೆ ಮಾಡಲಾಗ್ತದೆ. ಬೆಳಗಾವಿಯಲ್ಲಿ ಒಂದನೇ ತಾರೀಕು ನಮ್ಮ ಸಮಾಜದ ಎಲ್ಲ ಜನಪ್ರತಿನಿಧಿಗಳ ಸಭೆಯನ್ನು ಒಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿಯ ಮಾಂತೇಶ್ ನಗರದಲ್ಲಿ ಕರೆಯಲಾಗಿದೆ. ನಮ್ಮ ಪಂಚಮಸಾಲಿ ಜನಾಂಗದ ಹಾಲಿ ಮಾಜಿ ಜನಪ್ರತಿನಿಧಿಗಳ ಸಭೆಯನ್ನು ಕರೆದು ಅವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಸಮಾಜದ ಮೀಸಲಾತಿಯನ್ನು ಪಡೆಯುವಂತ ಒಳಗೆ ಒಂದನೇ ತಾರೀಕು ನಮ್ಮ ಆರ್ ಕೆ ಪಾಟೀಲ್ ಅವರ ಶ್ರದ್ಧಾಂಜಲಿಯ ಸಭೆಯ ನೆಪದೊಳಗಡೆ ಎಲ್ಲ ಪಂಚಮಸಾಲಿ ಜನಪ್ರತಿನಿಧಿ ಸಭೆಯನ್ನು ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿಯಲ್ಲಿ ಕರೆಯಲಾಗಿದೆ. ಆ ಮೂಲಕವಾಗಿ ಒಂದನೇ ತಾರೀಕಿಂದ ಬೆಳಗಾವಿ ಜಿಲ್ಲೆಯ ಸುಮಾರು ಹದಿನೆಂಟು ತಾಲೂಕುಗಳಲ್ಲಿ ಸಹ ಪ್ರವಾಸ ಮಾಡ್ತೀನಿ.